ಸಂವಿಧಾನ ದಿನಾಚರಣೆಯ ಪ್ರಯುಕ್ತವಾಗಿ ಸಂವಿಧಾನದ ಮಹತ್ವವನ್ನು ಸಾರ್ವಜನಿಕರಿಗೆ ತಿಳಿಸುವ ಉದ್ದೇಶದಿಂದ ಸಮಾಜ ಕಲ್ಯಾಣ ಇಲಾಖೆಯಿಂದ ಸಂವಿಧಾನ ಜಾಗೃತಿ ಜಾಥಾವನ್ನು ಹಮ್ಮಿಕೊಂಡಿದ್ದು, ಇಂದು ಆನೇಕಲ್ ತಾಲೂಕಿನ ಮರಸೂರು ಗ್ರಾಮಕ್ಕೆ ಸಂವಿಧಾನ ಜಾಗೃತಿ ಜಾಥಾ ರಥವು ಆಗಮಿಸುತ್ತಿದ್ದಂತೆ ಮರಸೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜನಪ್ರತಿನಿಧಿಗಳು, ಸ್ಥಳೀಯ ಮುಖಂಡರುಗಳು ಮತ್ತು ಗ್ರಾಮಸ್ಥರು ಅಂಬೇಡ್ಕರ್ ಪುತ್ಥಳಿಗೆ ಪುಷ್ಪನಮನ ಸಲ್ಲಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಹಲವು ಕಲಾ ತಂಡಗಳೊಂದಿಗೆ ಸಂವಿಧಾನ ಜಾಗೃತಿ ಜಾಥಾ ರಥವು ಮರಸೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ನಡೆಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಮಂಜುನಾಥ್, ಮರಸೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಮೇಶ್ ರೆಡ್ಡಿ, ಉಪಾಧ್ಯಕ್ಷೆ ಮಂಜುಳಾ ಸೋಮಶೇಖರ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಪ್ರಭಾಕರ್ ರೆಡ್ಡಿ, ಮಡಿವಾಳ ಮಣಿಕಂಠ, ಕೃಷ್ಣಪ್ಪ, ಚಂದ್ರಕಲಾ ಯಲ್ಲಪ್ಪ, ರಶ್ಮಿ ಅನಿಲ್ ಕುಮಾರ್, ವೆಂಕಟಸ್ವಾಮಿರೆಡ್ಡಿ, ವನಿತಮ್ಮ, ಪಿಡಿಒ ಮುರಳಿ, ಕಾರ್ಯದರ್ಶಿ ಸಂಪಂಗಿ, ಮುಖಂಡರಾದ ಪುರುಷೋತ್ತಮ್, ಸುರೇಶ್ ಪೋತ, ವೆಂಕಟಸ್ವಾಮಿ ಮತ್ತು ಸ್ಥಳೀಯ ಮುಖಂಡರುಗಳು ಹಾಗೂ ಗ್ರಾಮಸ್ಥರು ಭಾಗವಹಿಸಿದ್ದರು.
ಜೈ ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಜೈ ಭೀಮ್! ಜೈ ಭೀಮ್, ಜೈ ಭೀಮ್! ಜೈ ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ! ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ! ಜೈ! ಜೈ! ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ! ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ! ಸಂವಿಧಾನ ಶಿಲ್ಪಿ! ಜೈ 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 ಭೀಮ್! ಜೈ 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 ಭೀಮ್! ಜೈ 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 ಭೀಮ್! ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ! ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ! ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ! ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ಗೆ!
ಬೋಲೋ ಭಾರತ್ ಸಂವಿಧಾನ ಕಿ! ಬೋಲೋ ಭಾರತ್! ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸವಿ ನವೆಂಬರ್ ತಿಂಗಳ ಇಪ್ಪತ್ತಾರನೆಯ ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿರುತ್ತೇವೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ.
ಬಹುಜನ ನಾಯಕ ಜಯ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ. ಬಹುಜನ ನಾಯಕ ಜಯ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ. ಬಹುಜನ ನಾಯಕ ಜಯ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ.
ಬಹುಜನ ನಾಯಕ ಜಯ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ.
ನಾಡಿನ ಪುಟದಲ್ಲಿ ಬರೆಯುವೆವು.
ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಎನ್ನಯ ಮನೆ ಮಗ ಎಂದೆನಿಸಯ್ಯ. ಹೇ ಕೂಡಲ ಸಂಗಮ ದೇವ, ಹಲರೆ ಬಾಪುರೆ ರುದ್ರ, ಬಹಲ್ವರೆ ವೀರ, ಭಕ್ತನಾದೊಡೆ ಅಣ್ಣ ಚನ್ನ ಬಸವಣ್ಣನಂತನಾಗಬೇಕು. ಬಲರೆ ಬಾಪುರೆ ರುದ್ರ, ಸರ್ವರಿಗೂ ಸಮಾನವಾದ ಹಕ್ಕಿದೆ. ಬಲರೆ ಬಾಪುರೆ ರುದ್ರ, ಯಾವಲ ನಮ್ಮಯ್ಯ ಭಾರತ ದೇಶದಲ್ಲಿ ಜನಿಸಿರುವಂತಹ ಮಹಾನ್ ಪುರುಷ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬಲರೆ ಬಾಪುರೆ ರುದ್ರ, ಎಂತಪ್ಪ ಮರಸೂರು ಸುಗ್ರಾಮದಲ್ಲಿ ಎಂತಪ್ಪ ಸಂವಿಧಾನದ ಕುರಿತು ಜಾತ್ರಾ ಮಹೋತ್ಸವವನ್ನು ಹಮ್ಮಿಕೊಂಡಿದ್ದಾರೆ. ಇಂತಪ್ಪ ಕಾರ್ಯಕ್ರಮದಲ್ಲಿ ಯಾವಲ ನಮ್ಮಯ್ಯ ವರಮಹ ಗುರು ವೀರಭದ್ರ ಬಲ್ಲರೆ ಬಲ್ಲೆ ಬಲ್ಲೆ ಬಲ್ಲರೆ ಬಲ್ಲೆ ಬಲ್ಲೆ ಬಲ್ಲರೆ ಬಲ್ಲೆ ಬಲ್ಲೆ ರುದ್ರ.
ಕರ್ನಾಟಕ ಸರ್ಕಾರದ ಸಮಾಜ ಕಲ್ಯಾಣ ವತಿಯಿಂದ ಬಿ ಆರ್ ಅಂಬೇಡ್ಕರ್ ಅವರ ಸಂವಿಧಾನ ಜಾಥಾ ರಥವನ್ನು ಈ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಕಚೇರಿ ಮುಂದೆ ತುಂಬ ಅದ್ಧೂರಿಯಾಗಿ ಸ್ವಾಗತಿಸಿದ್ದೇವೆ. ನಾನು ಅಧ್ಯಕ್ಷನಾಗಿ ಸಂವಿಧಾನ ಅಡಿಯಲ್ಲೇ ಕೆಲಸ ಮಾಡ್ತಾ ಇದ್ದೀವಿ. ನಾವು ಸಂವಿಧಾನ ಆಶಯಗಳಂತೆ ನಡ್ಕೊಳ್ತಾ ಇದ್ದೀವಿ. ನಮಸ್ಕಾರ.
ಬಹಳ ಖುಷಿಯಾದ ದಿನನೇ ಅಂತ ಹೇಳ್ಬೋದು. ಸಂವಿಧಾನ ಬಂದು ನಮಗೆ ಇವತ್ತು ನಾವು ಶಾಂತಿ, ಸೌಹಾರ್ದತೆ, ಸಮಾನತೆಯಿಂದ ಬಾಳಲಿಕ್ಕೆ ನಮಗೆ ಅನುವಾಗಿರೋದು ಸಂವಿಧಾನದಿಂದ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬರೆದಂತಹ ಸಂವಿಧಾನ ನಾವೆಲ್ಲರೂ ಈ ಸಮಾಜದಲ್ಲಿ ಸಾಮಾನ್ಯರಂತೆ ಸಾಮಾಜಿಕ ಕಳಕಳಿಯನ್ನು ಹೊಂದಿ ಬಾಳಲಿಕ್ಕೆ ನಮ್ಮೆಲ್ಲರಿಗೂ ಸಹ ಅವಕಾಶ ಮಾಡಿಕೊಟ್ಟಿದ್ದಾರೆ ಅಂತ ನಾನು ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಸರ್ಕಾರ ಏನು ಸಂವಿಧಾನ ಜನಜಾಗೃತಿ ಜಾಥಾದ ರಥವನ್ನು ರಾಜ್ಯಾದ್ಯಂತ ಹಮ್ಮಿಕೊಂಡಿದೆ. ಇದರ ಉದ್ದೇಶ ಪ್ರತಿಯೊಬ್ಬ ಪ್ರಜೆಗೂ ಸಹ ಸಂವಿಧಾನದಲ್ಲಿರ್ತಕ್ಕಂಥ ಆಶಯಗಳು, ಹಕ್ಕುಗಳು ಏನೆಂಬುದನ್ನು ತಿಳಿದುಕೊಳ್ಬೇಕಾಗಿದೆ. ಒಂದು ಸಂವಿಧಾನದವನ್ನು ನಾವು ಅರ್ಥ ಮಾಡಿಕೊಂಡ್ರೆ ಯಾವುದೇ ದ್ವೇಷ ಭಾವನೆ ಮತ್ತು ಕೋಮುದೊಳ್ಳೂರಿಗೆ ನಾವು ಒಳಗಾಗೋದಿಲ್ಲ. ಹಂಗಾಗಿ ಸಂವಿಧಾನದಲ್ಲಿ ನಾವೆಲ್ಲರೂ ಸಹ ಪ್ರೀತಿ ವಿಶ್ವಾಸವನ್ನು ಇಟ್ಟು ಸಂವಿಧಾನದ ಅಡಿಯಲ್ಲಿ ನಾವು ಜೀವ ಜೀವನವನ್ನು ಮಾಡಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೇಳು ದಿವಸಗಳ ಕಾಲ ಈ ದೇಶಕ್ಕೆ ಸಂವಿಧಾನವನ್ನು ಬರೆದು ಕೊಟ್ಟು ಅದನ್ನು ಜಾರಿಗೆ ತಂದಿದ್ದಾರೆ. ಆದರೆ ಜಾರಿಗೆ ತರಬೇಕಾದಂಥ ಜವಾಬ್ದಾರಿ ನಮ್ಮನ್ನು ಆಳ್ತಕ್ಕಂಥ ರಾಜಕಾರಣಿಗಳು ಮಾಡಬೇಕಾಗಿತ್ತು. ಯಾಕೆ ಅಂತಂದರೆ ರಾಜಕಾರಣಿಗಳ ಇಚ್ಛಾಶಕ್ತಿಯ ಕೊರತೆಯಿಂದ ಈ ದೇಶಕ್ಕೆ ಸ್ವತಂತ್ರ ಬಂದು ಎಪ್ಪತ್ನಾಲ್ಕು ವರ್ಷಗಳು ಕಳೆದರೂ ಸಹ ಇವತ್ತಿಗೂ ಸರಿಯಾದಂಥ ರೀತಿಯಲ್ಲಿ ಸಂವಿಧಾನ ಜಾರಿಯಾಗಿಲ್ಲ. ಒಂದು ವೇಳೆ ಸಂವಿಧಾನ ಬಾಬಾ ಸಾಹೇಬ್ರು ಹೇಳಿದಂತೆ ಸಂವಿಧಾನ ಯಥಾವತ್ತಾಗಿ ಜಾರಿಯಾಗಿದ್ರೆ ಮತ್ತೆ ಮೀಸಲಾತಿ ಹತ್ತು ವರ್ಷಗಳು ಸಾಕಾಗಿತ್ತು ಬಾಬಾ ಸಾಹೇಬ್ರು ಹೇಳಿದ ಪ್ರಕಾರ. ಆದರೆ ಇವತ್ತಿಗೂ ಸಹ ಮೀಸಲಾತಿ ಇನ್ನೂ ಚಾಲ್ತಿಯಲ್ಲೇ ಇದೆ. ಆದರೆ ಸಂವಿಧಾನ ಇವತ್ತಿಗೂ ಸಹ ಯಥಾವತ್ತಾಗಿ ಜಾರಿಯಾಗಲೇ ಇಲ್ಲ. ಈ ದೇಶದ ಸಂಪತ್ತು ರಾಷ್ಟ್ರೀಕರಣ ಆಗಬೇಕು, ಶಿಕ್ಷಣ ರಾಷ್ಟ್ರೀಕರಣ ಆಗಬೇಕು, ಆರೋಗ್ಯ ರಾಷ್ಟ್ರೀಕರಣ ಆಗಬೇಕು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯವಾಗಿತ್ತು. ಆದರೆ ನಮ್ಮನ್ನು ಆಳ್ತಕ್ಕಂಥ ರಾಜಕೀಯ ಪಕ್ಷಗಳ ಕೊರತೆಯಿಂದ ಇವತ್ತಿಗೂ ಸಹ ಶಿಕ್ಷಣ ಖಾಸಗೀಕರಣವಾಗಿದೆ, ಆರೋಗ್ಯ ಖಾಸಗೀಕರಣವಾಗಿದೆ, ಅನೇಕ ಖಾಸಗೀಕರಣಗಳಾಗ್ತಾ ಇದ್ದಾವೆ. ಇವತ್ತಿನ ಯುವಕರಿಗೆ ಉದ್ಯೋಗಗಳ ಉದ್ಯೋಗದ ಅವಶ್ಯಕತೆ ಇದೆ. ಉದ್ ದುಡಿಯುವಂಥ ಕೈಗಳಿಗೆ ಉದ್ಯೋಗ ಸಿಗ್ತಾ ಇಲ್ಲ, ಶ್ರಮಜೀವಿಗಳಿಗೆ ಸರಿಯಾದಂಥ ಆಹಾರ ಭದ್ರತೆ ಇಲ್ಲ. ಹಂಗಾಗಿ ಇವತ್ತು ದೇಶ ಆಹಾರದ ಭದ್ರತೆಯಲ್ಲಿ ಸೊ ಹನ್ನೊಂದನೇ ರಾಷ್ಟ್ರವಾಗಿ ಉಳ್ಕೊಂಡಿದೆ, ಮತ್ತೆ ನಿರುದ್ಯೋಗದಲ್ಲಿ ತಾಂಡವಾಡ್ತಾ ಇದೆ. ಹಂಗಾಗಿ ಸಂವಿಧಾನವನ್ನ ಅರ್ಥ ಮಾಡ್ಕೊಳ್ಬೇಕು. ಯುವ ಪೀಳಿಗೆ ಮತ್ತು ಯುವ ಸಮೂಹ.
ಅದರಲ್ಲೂ ವಿಶೇಷವಾಗಿ ವಿದ್ಯಾವಂತರು ಮತ್ತೆ ವಿದ್ಯಾರ್ಥಿಗಳು ಶಿಕ್ಷಣದ ಮಹತ್ವವನ್ನು ಅರ್ಥ ಮಾಡ್ಕೊಳ್ಬೇಕು. ಸಂವಿಧಾನದ ಮಹತ್ವವನ್ನು ಅರ್ಥ ಮಾಡ್ಕೊಂಡ್ರೆ ಈ ನಾಗರಿಕ ಸಮಾಜ ಸಮಸಮಾಜವಾಗಿ ಬೆಳೆಯುತ್ತೆ, ಸಮಾನವಾಗಿ ಎಲ್ರಿಗೂ ಅವಕಾಶಗಳು ಸಿಗುತ್ತೆ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ಇವತ್ತೇನು ಸಂವಿಧಾನದ ಪೀಠಿಕೆ ಮತ್ತು ಸಂವಿಧಾನದ ಜನಜಾಗೃತಿ ಜಾಥಾ ಮರಸೂರು ಗ್ರಾಮ ಪಂಚಾಯತಿನಲ್ಲಿ ಬಂದಿದೆ, ಅದನ್ನ ಬಹಳ ಅದ್ಧೂರಿಯಾಗಿ ಸ್ವಾಗತವನ್ನು ಮಾಡಿದೆ ಇಲ್ಲಿನ ಗ್ರಾಮ ಪಂಚಾಯತಿ ಆಡಳಿತ ಮತ್ತು ಗ್ರಾಮ ಪಂಚಾಯತಿ ಸದಸ್ಯರುಗಳು. ಹಾಗಾಗಿ ಈ ಪ್ರತಿ ಗ್ರಾಮದಲ್ಲೂ ಸಹ ಈ ರಥಯಾತ್ರೆಯನ್ನು ಹಮ್ಮಿಕೊಂಡಿರೋದು ಬಹಳ ಸಂತೋಷಕರವಾದಂಥ ವಿಚಾರ. ಹಂಗಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥವ್ರು ಎಲ್ರಿಗೂ ಸಹ ಜೈ ಭೀಮ್ ವಂದನೆಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್.
ಸಂವಿಧಾನ ಜಾಗೃತಿ ರಥೋತ್ಸವವನ್ನ ಅದ್ದೂರಿಯಾಗಿ ನಮ್ಮ ಗ್ರಾಮ ಪಂಚಾಯಿತಿ ಮರಸೂರು ಗ್ರಾಮ ಪಂಚಾಯಿತಿಯಲ್ಲಿ ಬರ್ಮಾಡ್ಕೊಂಡಿದ್ದೀವಿ. ಹಾಗೆ ತುಂಬಾ ಎಲ್ಲ ಸೇರಿ ನಮ್ಮ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತೆ ಎಲ್ಲರೂ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಎಲ್ಲ ಸೇರಿ ತುಂಬಾ ವಿಜೃಂಭಣೆಯಿಂದ ಬರ್ಮಾಡ್ಕೊಂಡಿದ್ದೇವೆ. ಹಾಗೆ ಈ ದಿನ ನಾನು ಇಲ್ಲಿ ನಿಂತು ಮಾತಾಡ್ತಾ ಇದ್ದೀವಿ ಅಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೊಟ್ಟಿರುವಂತ ಸಂವಿಧಾನನೇ ಕಾರಣ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತೀನಿ. ಹಾಗೆ ಅವರ ಒಂದು ಮೂಲಭೂತ ಹಕ್ಕುಗಳು, ಕರ್ತವ್ಯಗಳನ್ನ ನಾವು ಯಾವುದೇ ರೀತಿ ಧಕ್ಕೆ ತರದಂತೆ ನಡ್ಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ಈ ಮೂಲಕ ನಾನು ಎಲ್ರಿಗೂ ತಿಳ್ಸಕ್ ಇಷ್ಟಪಡ್ತೀನಿ.
ನಮ್ಮ ಮರಸೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಜನಜಾಗೃತಿ ರಥಯಾತ್ರೆಯನ್ನು ಹಮ್ಮಿಕೊಂಡಿದ್ದೀವಿ. ಬಹಳಷ್ಟು ಖುಷಿಯಿಂದ ಅದನ್ನು ನಾವು ಸ್ವಾಗತಿಸಿ ಅದ್ದೂರಿಯಾಗಿ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಈ ದಿನ ಒಂದಂತೂ ಹೇಳಲಿಕ್ಕೆ ತುಂಬಾ ಇಚ್ಛೆ ಪಡ್ತೀನಿ. ಯಾಕಂತ ಹೇಳಿದ್ರೆ ಈಗಿನ ಕಾಲದಲ್ಲಿ ಯಾರೋ ಬರೆದಂತ ಒಂದು ಪುಸ್ತಕವನ್ನ ವರ್ಷಾನುಗಟ್ಲೆ ನಾವು ಓದಿ ಲಾಸ್ಟಲ್ಲಿ ಎಕ್ಸಾಮ್ ಬರೆಯುವಾಗೂ ಸಹ ನಾವು ಫೇಲ್ ಆಗ್ತೀವಿ. ಅಂತ ನಿಟ್ಟಿನಲ್ಲಿ ಹೇಳೋದಾದ್ರೆ ನಮ್ಮ ಭಾರತಕ್ಕೆ ಸರ್ವಕಾಲಕ್ಕೂ ಈಗಿನ ಶತಮಾನದ ಒಂದು ಕಳೆದ್ರೂ ಸಹ ಇದುವರೆಗೂ ನಾವು ಅದನ್ನ ಪಾಲನೆ ಮಾಡುವಂತ ಒಂದು ಸಂವಿಧಾನವನ್ನು ಕೊಟ್ಟಿದ್ದಾರೆ ಅಂದ್ರೆ ನಾವು ಅವ್ರನ್ನ ಎಂದಿಗೂ ನಮ್ಮ ಜೀವಮಾನ ಇರೋವರೆಗೂ ನೆನೆಸ್ಕೊಂಡ್ರು ಸಹ ಸಾಲದು. ಯಾಕಂತ ಹೇಳಿದ್ರೆ ಈಗಿನ ಕಾಲದಲ್ಲಿ ನಾವು ಅವ್ರು ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನು ಬಳಕೆ ಮಾಡಿಕೊಂಡು ಇಷ್ಟೆಲ್ಲ ನಮ್ಗೆ ಸವಲತ್ತುಗಳಿದ್ದು ಅವ್ರ ಸ್ಥಾನಕ್ಕೆ ನಾವು ಏರ್ಲಿಕ್ಕೆ ಆಗ್ತಾ ಇಲ್ಲ. ಅಂದ್ರೆ ಆಗಿನ ಕಾಲದಲ್ಲೇ ಏನು ಇಲ್ಲದೆ ಅವ್ರು ಅಷ್ಟನ್ನು ಸಾಧನೆ ಮಾಡಿದ್ದಾರೆ ಅಂದ್ರೆ ನಮ್ಮ ಪುಣ್ಯ, ನಮ್ಮ ಭಾಗ್ಯ ಅಂತ ಹೇಳ್ಬೋದು ನಾವು ಈ ದೇಶದಲ್ಲಿ ಹುಟ್ಟಿದ್ದಕ್ಕೆ. ಏ ಸಂವಿಧಾನ ಸರ್ವಕಾಲಕ್ಕೂ ನಮ್ಮನ್ನು ಕಾಪಾಡುತ್ತೆ. ನಾವು ಸಂವಿಧಾನವನ್ನು ಕಾಪಾಡ್ಬೇಕಾ ಅನ್ನೋದು ನಮ್ಮ ಪ್ರಶ್ನೆ ಆಗಿದೆ. ಅದನ್ನ ನಾವು ಒಂದು ಎಲ್ಲೋ ಒಂದು ನಮ್ಮ ಮನದಲ್ಲಿ ಕೇಳ್ಕೋಬೇಕಾಗಿದೆ. ಅದನ್ನ ನಾವು ಮನದಟ್ಟನೆ ಇಟ್ಕೊಂಡು ನಮ್ಮ ಸಂವಿಧಾನವನ್ನು ನಾವು ಕಾಪಾಡ್ಲಿಕ್ಕೆ ಮುಂದೆ ಬರಬೇಕು. ಸಂವಿಧಾನ ಸದಾ ಕಾಲಕ್ಕೂ ನಮ್ಮನ್ನು ಕಾಪಾಡುತ್ತೆ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಜೈ ಭೀಮ್.
ಅನ್ನೋದು ಇಡೀ ಪ್ರಪಂಚಕ್ಕೆ ಅತಿ ದೊಡ್ಡ ಸಂವಿಧಾನವಾಗಿದ್ದು, ಇದೊಂದು ಸಂವಿಧಾನ ಅನ್ನೋದು ಮಾಡಿರೋದು ಸಾಧನೆ ಅಂತ ಹೇಳ್ಬೇಕು. ಏಕೆಂದ್ರೆ ಅನೇಕ ಜಾತಿ, ಮತ, ಧರ್ಮಗಳನ್ನ ಒಳಗೊಂಡಂತಹ ನಮ್ಮ ದೇಶಕ್ಕೆ ಸಂವಿಧಾನವನ್ನ ರಚನೆ ಮಾಡ್ಬೇಕಂದ್ರೆ ಅವರದು ಹರಸಾಹಸವೇ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಂತಹ ಸಾಧನೆಯನ್ನ ಮಾಡಿ ಯಾರಿಗೂ ತಾರತಮ್ಯ ಬೇಡ ಅನ್ನೋ ನಿಟ್ಟಿನಲ್ಲಿ ಸಂವಿಧಾನವನ್ನ ರಚನೆ ಮಾಡಿಕೊಟ್ಟಿದ್ದಾರೆ. ಈಗಿನ ಕಾಲದಲ್ಲಿ ಹುಡುಗರ್ನ ಹುಡುಗರ್ನ ಹುಡುಗಿ ಹುಡುಗರಿಗೆ ಹುಡುಗಿಯರ್ನ ಹುಡ್ಕೋಕ್ ಹೋಗ್ಬೇಕಂದ್ರೆ ಸಿಗ್ತಾ ಇಲ್ಲ. ಯಾಕಂದ್ರೆ ಹುಡುಗಿರು ಜಾಸ್ತಿ ಓದ್ಬಿಟ್ಟಿದ್ದಾರೆ, ಹುಡುಗರು ಓದ್ಲಿಲ್ಲ.
ಅದಕ್ಕೆ ಮುಖ್ಯವಾದ ಕಾರಣ ಅಂದ್ರೆ ಸಂವಿಧಾನ. ಎಲ್ಲಿ ಹೆಣ್ಮಕ್ಳಿಗೆ ಶಿಕ್ಷಣ ಅನ್ನೋದು ದೊರಿಬಾರ್ದು ಅನ್ನೋ ನಿಟ್ಟಿನಲ್ಲಿ ಅವ್ರನ್ನ ಮೂಲೆ ಗುಂಪಾಗಿ ಮಾಡಿಸಿದ್ದಂತ ನಿಟ್ಟ ಕಾಲದಲ್ಲಿ ಶಿಕ್ಷಣಕ್ಕಾಗಿ ಅನೇಕರು ಹೋರಾಡಿದ್ದಾರೆ. ಅಂತ ಶಿಕ್ಷಣ ನಮ್ಮವರೆಗೂ ತಲುಪಿದೆ ಅಂದ್ರೆ ನಾವು ಸಂವಿಧಾನವನ್ನ ಗೌರವಿಸೋ ಗೌರವಿಸೋದಕ್ಕೆ ನಾವು ಹೆಮ್ಮೆಯಿಂದ ಹೇಳ್ಕೊಡ್ತೀವಿ. ಇದನ್ನ ಈಗಿನ ಕಾಲದಲ್ಲಿ ವಿದ್ಯಾವಂತರು ದುರ್ಬಳಕೆ ಮಾಡ್ಕೊಡ್ತಾ ಇದ್ದಾರೆ. ದಯವಿಟ್ಟು ಸಂವಿಧಾನ ಅಂತ ಇರೋದು ಒಂದು ಪಾಸಿಟಿವ್ನೆಸ್ ಕ್ರಿಯೇಟ್ ಮಾಡೋದಕ್ಕೆ ಹೊರತು ಅದರ ದುರ್ಬಳಕೆಗಾಗ ಅಲ್ಲ ಅಂತ ಹೇಳ್ತಾ ನಾವು ಸಂವಿಧಾನವನ್ನ ಒಳ್ಳೆ ರೀತಿಯಲ್ಲಿ ಬಳಕೆ ಮಾಡ್ಕೊಳ್ಳುತ್ತಾ ನಮ್ಮ ದೇಶವನ್ನು ಇನ್ನ ಉನ್ನತ ಮಟ್ಟಕ್ಕೆ ತಗೊಂಡೋಗೋಣ ಅಂತ ಹೇಳ್ತಾ.
ರಜ ರಥವನ್ನ ಈ ದಿನ ನಾವು ಗ್ರಾಮ ಪಂಚಾಯತಿ ವತಿಯಿಂದ ತುಂಬ ಗೌರವದಿಂದ ಮತ್ತು ಶ್ರದ್ಧಾಪೂರ್ವಕವಾಗಿ ಬರಮಾಡಿಕೊಂಡಿದ್ದೇವೆ. ಸಂವಿಧಾನದ ಮೂಲ ಆಶಯ ಸಮಾಜದ ಕಟ್ಟಕಡೆಯ ವ್ಯಕ್ತಿಯನ್ನು ತಲುಪೋದು. ನಮ್ಮ ಗ್ರಾಮ ಪಂಚಾಯತಿ ಹಲವಾರು ವಿಶಿಷ್ಟ ಕಾರ್ಯಕ್ರಮಗಳ ಮೂಲಕ ಸಮಾಜದ ಕಟ್ಟಕಡೆಯ ವ್ಯಕ್ತಿಯನ್ನು ಸಹ ತಲುಪಂತ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಬಂದಿದ್ದೇವೆ. ಆ ನಿಟ್ಟಿನಲ್ಲಿ ಮಾದರಿ ಗ್ರಾಮ ಪಂಚಾಯತಿಯಾಗಿ ಮರಸೂರು ಗ್ರಾಮ ಪಂಚಾಯತಿ ನಿಂತಿದೆ. ಇನ್ನು ಮುಂದೆಯೂ ಸಹ ಸಂವಿಧಾನವೇ ನಮಗೆ ದಾರಿದೀಪ. ಸಂವಿಧಾನದ ಆಶಯಕ್ಕೆ ತಕ್ಕಂತೆ ನಾವು ಗ್ರಾಮ ಪಂಚಾಯತಿಯಲ್ಲಿ ಅತ್ಯುತ್ತಮವಾದ ಆಡಳಿತವನ್ನ ನೀಡ್ತೀವಿ ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಎಲ್ರಿಗೂ ವಂದಿಸ್ತೇವೆ.
ಏನು ಈ ದಿನ ನಮ್ಮ ಮರಸೂರು ಪಂಚಾಯತಿಗೆ ಸಂವಿಧಾನದ ರಥ ಬಂದಿದೆ. ತುಂಬಾ ಹಬ್ಬದ ರೀತಿಯಲ್ಲಿ ವಾತಾವರಣ ಹಬ್ಬದ ವಾತಾವರಣ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಡೀತಾ ಇದೆ. ನಾವು ತುಂಬ ಆದರದಿಂದ ಸ್ವಾಗತ ಮಾಡಿ ಈಗ ಇನ್ನು ಮುಂದಿನ ಕೆಲವು ಗ್ರಾಮಗಳಿಗೆ ಹೋಗೋ ಒಂದು ಇದ್ರ ಇದೆ. ಎಲ್ಲರಿಗೂ ತುಂಬ ಧನ್ಯವಾದಗಳು. ಈ ಕಾರ್ಯಕ್ರಮವನ್ನು ಸಮಾಜ ಕಲ್ಯಾಣ ಇಲಾಖೆ ಹಮ್ಮಿಕೊಂಡು ಈಗ ಎಲ್ಲ ಹಳ್ಳಿಗಳಿಗೂ ತಲುಪೋ ಥರ ಮಾಡಿರೋದ್ರಿಂದ ತಲುಪೋ ಥರ ಮಾಡಿದ್ದಾರೆ. ಎಲ್ಲರಿಗೂ ಧನ್ಯವಾದ ಹೇಳ್ತಾ ಇದ್ದೀನಿ.
ಏನು ಈ ದಿನ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಸರ್ಕಾರದ ವತಿಯಿಂದ ಏನು ಸಂವಿಧಾನ ಜಾಗೃತಿ ರಥವನ್ನ ಇವತ್ತು ಮರಸೂರು ಗ್ರಾಮ ಪಂಚಾಯತಿಯ ಆಡಳಿತ ವರ್ಗ ಹಾಗೂ ನಮ್ಮ ನೆಚ್ಚಿನ ಎಲ್ಲ ಗ್ರಾಮ ಪಂಚಾಯತಿಯ ಸದಸ್ಯರು ಹಾಗೂ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಎಲ್ಲ ಬಂಧುಗಳು ಇವತ್ತು ಸ್ವಾಗತವನ್ನು ಮಾಡಿ ಇವತ್ತೇನು ಸಂವಿಧಾನ ಸಮ ಸಮಾಜವನ್ನ ನಿರ್ಮಿಸಲಿಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಶಿಲ್ಪಿ, ವಿಶ್ವಜ್ಞಾನಿ ಅವರು ಏನು ಈ ಸಂವಿಧಾನವನ್ನು ಕೊಟ್ಟಿದ್ದಾರೆ. ಇವತ್ತು ಏನು ಈ ಸಂವಿಧಾನ ಮೂಲಭೂತ ಸೌಕರ್ಯವನ್ನ, ಮೂಲಭೂತ ಹಕ್ಕುಗಳನ್ನ ಇವತ್ತು ಸಮಾಜಕ್ಕೆ ಯಾವ ರೀತಿ ಕೊಡ್ಬೋದು, ಇವತ್ತು ಪಂಚಾಯಿತಿ ಯಾವ ರೀತಿ ಆಡಳಿತವನ್ನ ಸಮಾಜದಲ್ಲಿ ಎಲ್ಲ ಸಮಾಜದ ಎಲ್ಲ ವರ್ಗದ ಜನತೆಗೆ ಸಮ ಸಮಾಜವನ್ನು ಕೊಡುವ ಯಾವ ರೀತಿ ಕೊಡುವಂತ ವಿಚಾರವನ್ನ ಸಮ ಇವತ್ತು ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಇವತ್ತೇನು ಈ ಕೆಲಸವನ್ನು ಮಾಡ್ತಿದೆ, ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಬಯಸ್ತಾ ಭಾಗವಹಿಸಿರುವಂತ ಎಲ್ಲ ಬಂಧುಗಳಿಗೂ ಜೈ ಭೀಮ್ ವಂದನೆಗಳನ್ನ ಬಯಸ್ತಾ ಇದ್ದೀನಿ.
ಹಾಗಾಗಿ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಇಪ್ಪತ್ತಾರನೇ ತಾರೀಕು ರಥಕ್ಕೆ ಚಾಲನೆ ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತೆ ಮಾನ್ಯ ಶಾಸಕರು ಚಾಲನೆ ನೀಡಿದರು.
ನಾವು ಇಪ್ಪತ್ತಾರನೇ ತಾರೀಕಿಗೆ ಪ್ರಾರಂಭ ಮಾಡಿದ್ವಿ. ಆ ಪ್ರಾರಂಭ ಮಾಡಿದಿಂದ ಈಗ ಮೂವತ್ತನೇ ತಾರೀಕು ಬಂದಿದೆ. ಇಲ್ಲಿಗೆ ನಮ್ಮ ಬ- ನಮಗೆ ಬಹಳ ಸಂತೋಷ ಆಗಿದೆ. ಯಾಕೆಂತಂದ್ರೆ ವಾಲಂಟಿಯರ್ ಆಗಿ ಅವರೇ ಸಂವಿಧಾನದ ಬಗ್ಗೆ ಅವರೇ ಭಾಷಣಗಳನ್ನ ಮಾಡ್ತಾ ಇದ್ದಾರೆ. ಮಹಿಳೆಯರು ಯಥೇಚ್ಛವಾಗಿ ಮಹಿಳೆಯರು ಇರ್ತಕ್ಕಂಥ ಎಷ್ಟು ಅವೇರ್ನೆಸ್ ಕ್ರಿಯೇಟ್ ಆಗಿದೆ ಅಂದ್ರೆ ಅಷ್ಟು ಅವೇರ್ನೆಸ್ ಕ್ರಿಯೇಟ್ ಆಗಿದೆ. ಸರ್ಕಾರ ಇದನ್ನ ಮಾಡಿರೋದು ಬಹಳ ಉತ್ಪ ಇದೇನು ಬಹಳ ಉಪಯೋಗವಾಗಿದೆ. ಇನ್ನು ಹೆಚ್ಚಿನ ಆ, ಇದು ಹೆಚ್ಚಿನದಾಗಿ ಎಲ್ರಿಗೂ ಅನುಕೂಲ ಆಗ್ಲಿ, ಎಲ್ಲಾ ರೀತಿಯ ಸಹಕಾರನ ಕೊಟ್ಟು ಈ ನಮ್ಮ ಮರಸೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಮಗೆ ಅತ್ಯಂತ ಅಭೂತಪೂರ್ವ ಸ್ವಾಗತವನ್ನು ಕೋರಿ ಇದು ಏನು ಕಲಾಕೃತಿ ಕಲಾ ತಂಡಗಳಿಂದ ಅವರಿಗೆ ಸನ್ಮಾನ ಮಾಡಿಕೊಂಡು ಅರಿವನ್ನು ಸಹ ಕಲಾ ತಂಡಗಳ ಮೂಲಕ, ಮಹಿಳೆಯರ ಮೂಲಕ, ಯಥೇಚ್ಛವಾಗಿ ದಲಿತ ಮುಖಂಡರುಗಳ ಮೂಲಕ ಮತ್ತೆ ಇನ್ನು ಸಾರ್ವಜನಿಕವಾಗಿ ಮಾಧ್ಯಮಗಳನ್ನ ಅನೇಕ ಮಾಧ್ಯಮ ಮಿತ್ರಗಳನ್ನ ಕರೆಸಿ ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡ್ತಾ ಇದೀವಿ. ಹೀಗೆ ಮುಂದುವರೆದ್ರೆ ಮುಂದೊಂದಿನ ಭವ್ಯ ಭಾರತ ಆಗೋದಕ್ಕೆ ಯಾವ್ದ್ರಲ್ಲಿ ಅನುಮಾನ ಇಲ್ಲ. ನಿಮ್ಮ ಸಹಕಾರ ಬೇಕು, ಎಲ್ಲ ಆ, ಗ್ರಾಮ ಪಂಚಾಯತ್ಗಳ ಸಹಕಾರ ಬೇಕು. ಯಥೇಚ್ಛವಾಗಿ ಮರಸೂರು ಗ್ರಾಮ ಪಂಚಾಯತಿಯವರು ಬಹಳ ಸಹಕಾರವನ್ನು ಕೊಟ್ಟಿದ್ದಾರೆ. ಅವರಿಗೆ ನಾನು ಇಲಾಖೆ ಪರವಾಗಿ ಧನ್ಯವಾದಗಳು ಹೇಳಕ್ಕೆ ಬಯಸ್ತೀನಿ.